ಸೊ ವೀಕ್ಷಕರೇ, welcome back to another video. ಸದ್ಯ ಈಗ ಬಿಗ್ ಬಾಸ್ ಸೀಸನ್ 12 ಒಂದೊಂದೇ ಅಪ್ಡೇಟ್ ಕೂಡ ಸಿಗ್ತಾ ಇದೆ. ನೀವು ನೋಡಿರ್ಬೋದು, ಈಗ ಕಳೆದ ವಾರ ಅಷ್ಟೇ ಇಲ್ಲಿ ಬಿಗ್ ಬಾಸ್ ಸೀಸನ್ 12 ಪ್ರೆಸ್ ಮೀಟ್ ನಡೀತು. ಇದರಲ್ಲಿ ಕಿಚ್ಚ ಸುದೀಪ್ ಅವರೇ ಇಲ್ಲಿ ಹೋಸ್ಟ್ ಮಾಡ್ತಾರಂತ ಕೂಡ ಇಲ್ಲಿ ಗೊತ್ತಾಯ್ತು. ಈಗ ಕ್ಲಿಯರ್ ಕಟ್ ಆಗಿದೆ. ಈಗ ಹೋಸ್ಟ್ ಬಗ್ಗೆ ಏನು ಕೂಡ ತೊಂದರೆ ಇಲ್ಲ. ಬಟ್ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಿರೋದೇನಪ್ಪ ಅಂತಂದ್ರೆ, ಬಿಗ್ ಬಾಸ್ ಸೀಸನ್ 12 ಮೊದಲನೇ ಪ್ರೋಮೋ ಯಾವ ರೀತಿ ಇರುತ್ತೆ, ಮತ್ತೆ ಇಲ್ಲಿ ಯಾವ ಟೈಮ್ಗೆ ಈ ಸತಿ ಬಿಗ್ ಬಾಸ್ ಸೀಸನ್ 12 ಪ್ರಸಾರ ಆಗುತ್ತೆ ಅಂತಂದ್ಬಿಟ್ಟು ಕಾಯ್ತಿದ್ದಾರೆ. ಆದರೆ ಎಲ್ಲದಕ್ಕಿಂತ ಮೇನ್ ಆಗಿರೋದೇನಪ್ಪ ಅಂತಂದ್ರೆ, almost Bigg Boss press meet ನಡೆಯೋಕ್ಕೂ ಮುಂಚೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇಲ್ಲಿ ಕಿಚ್ಚ ಸುದೀಪ್ ಅವರು ಈ ಸತಿ ಬಿಗ್ ಬಾಸ್ ನಡೆಸಬೇಕು ಅಂತ ಅಂದ್ರೆ ಇಲ್ಲಿ ಹಲವಾರು ಕಂಡೀಷನ್ಗಳನ್ನ ಇಲ್ಲಿ ಹಾಕಿದ್ದಾರೆ ಅಂತಂದ್ಬಿಟ್ಟು ಕೂಡ ಇಲ್ಲಿ ಹೇಳಿದ್ರು. ಇನ್ನು ಇದ್ರ ಬಗ್ಗೆ ಡೈರೆಕ್ಟ್ ಆಗಿ ಕಿಚ್ಚ ಸುದೀಪ್ ಅವರು ಒಪ್ಕೊಂಡಿಲ್ಲ ಅಂತಂದ್ರು ಕೂಡ, ಅಂದ್ರೆ ನಾನು ಕಂಡೀಷನ್ ಹಾಕಿದ್ದೀನಿ, ಹೌದು ಇದೇ ರೀತಿ ಕಂಡೀಷನ್ ಹಾಕಿದ್ದೀನಿ ಅಂತ ಹೇಳಿಲ್ಲ. ಬಟ್ ಇಲ್ಲಿ ಹೌದು ಅಂತಾನೂ ಹೇಳಿಲ್ಲ, ಇಲ್ಲ ಅಂತಾನೂ ಹೇಳಿಲ್ಲ. ಬಟ್ ಆದ್ರೆ ಒಂದ್ ವೇಳೆ ಕಂಡೀಷನ್ ಏನ್ ಹಾಕಿದ್ದಾರೆ ಅಂತಂದ್ಬಿಟ್ಟು ನಾನು ಕಳೆದ ವಿಡಿಯೋದಲ್ಲೇ ನಿಮ್ಗೆ ಹೇಳಿದ್ದೀನಿ. ಈಗ ಆ ಕಂಡೀಷನ್ ಪ್ರಕಾರ ಹೋಗೋದಾದ್ರೆ, ಕಾಂಟ್ರವರ್ಸಿ ಪರ್ಸನ್ಗಳಿಗೆ ಇಲ್ಲಿ ಈ ಸತಿ ಬಿಗ್ ಬಾಸ್ ಸೀಸನ್ 12 ಅಲ್ಲಿ ಅವಕಾಶ ಇಲ್ಲ ಅನ್ನೋ ರೀತಿಲಿ ಇಲ್ಲಿ ಕಂಡೀಷನ್ಗಳು ಇದೆ. ಆದ್ರೆ ಎಷ್ಟು ರೀತಿಗೆ ಇದು ವರ್ಕ್ ಆಗುತ್ತೆ ಅಂತ ನೋಡಬೇಕು. ಆಲ್ಮೋಸ್ಟ್ ನಿಮ್ಗೆ ಗೊತ್ತು, ಬಿಗ್ ಬಾಸ್ ಲಾಸ್ಟ್ ಸೀಸನ್ ಕೂಡ ಇಲ್ಲಿ ನೋಡಿರೋದು ಕಾಂಟ್ರವರ್ಸಿ ಪರ್ಸನ್ಗಳೇ ಇಲ್ಲಿ ಜಾಸ್ತಿ ಇದ್ರು. ಮತ್ತೆ ಇಲ್ಲಿ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿರೋದೇನಪ್ಪ ಅಂದ್ರೆ, ನೀವು ನೋಡಿರ್ತೀರ ಆಲ್ರೆಡಿ, ಒಂದು ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಎಲ್ಲ ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ತೆಗೆದ್ರೂ ಕೂಡ ನೀವಿಲ್ಲಿ ಈ ಸತಿ ಬಿಗ್ ಬಾಸ್ ಸೀಸನ್ 12ಗೆ ಯಾವೆಲ್ಲ ಸ್ಪರ್ಧಿಗಳು ಬರಬಹುದು ಅನ್ನೋ ಚರ್ಚೆ ಒಂದ್ ಕಡೆ ಆದ್ರೆ, ಈ ರೀತಿಯಾದ ಸ್ಪರ್ಧಿಗಳು ಬಂದೇ ಬರ್ತಾರೆ ಮತ್ತೆ ಇದ್ದೇ ಇರ್ತಾರೆ ಅಂತ ಕೂಡ ಇಲ್ಲಿ ಕೆಲವೊಬ್ರು ವಿಡಿಯೋ ಪೋಸ್ಟ್ಗಳನ್ನ ಮಾಡ್ತಿದ್ದಾರೆ. ಆಲ್ಮೋಸ್ಟ್ 90% ಇರಲಿಲ್ಲ ಅಂದ್ರೂ ಕೂಡ 10% ಆದರೂ ಇವಾಗ ಸೋಷಿಯಲ್ ಮೀಡಿಯಾ ನಾವು ಯಾರನ್ನೆಲ್ಲ ನೋಡ್ತಿದ್ದೀವಿ, ಯಾರೆಲ್ಲ ಬರ್ಬೋದು ಅಂತಂದ್ಬಿಟ್ಟು ಒಂದು ಹೆಸರುಗಳು ಓಡಾಡ್ತಿದೆ, ಅವರಂತೂ ಕನ್ಫರ್ಮ್ ಆಗಿ ಇದ್ದೇ ಇರ್ತಾರೆ. ಸದ್ಯ ಈಗ ನಿಮಗೂ ಗೊತ್ತು, ಈಗ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದೆ ಅಂತ ತಕ್ಷಣ ಇಲ್ಲಿ ಜನರುಗಳ ಒಪಿನಿಯನ್ ತಗೊಂತಾರೆ. ಅಂದ್ರೆ ನೀವು ಈ ಸತಿ ಬಿಗ್ ಬಾಸ್ ಸೀಸನ್ 12 ಅಲ್ಲಿ ಯಾವ ರೀತಿ ಸ್ಪರ್ಧಿಗಳನ್ನ ನೋಡೋಕೆ ನೀವು ಇಷ್ಟಪಡ್ತೀರಾ ಅಂತ ಕೂಡ ಇಲ್ಲಿ ನಾರ್ಮಲ್ ಆಗಿ ನಿಮ್ಗೆ ಗೊತ್ತು, ಇವಾಗ ಬಿಗ್ ಬಾಸ್ ರಿವ್ಯೂ ಅಂದಿದ ತಕ್ಷಣ ಇಲ್ಲಿ ಸಾರ್ವಜನಿಕರ ಒಪಿನಿಯನ್ ಕೂಡ ತಗೊಂತಾರೆ. ಒಬ್ಬೊಬ್ರು ಹೇಳ್ತಾರೆ ನಾನೇ ಬಂದ್ರೆ ಬಿಗ್ ಬಾಸ್ ತುಂಬಾ ಚೆನ್ನಾಗಿರುತ್ತೆ ಅಂತ ಕೂಡ ಇಲ್ಲಿ ಒಬ್ಬೊಬ್ರು ಹೇಳ್ತಿರ್ತಾರೆ. ಬಟ್ ಆದ್ರೆ ಕೆಲವೊಬ್ರು ಏನಪ್ಪಾ ಹೇಳ್ತಾ ಇದ್ದಾರೆ ಅಂತಂದ್ರೆ, ನೀವು ಕೂಡ ನೋಡಿರ್ತೀರಾ ಆಲ್ಮೋಸ್ಟ್, ಈಗ ನೀವು ಸೆಲೆಬ್ರಿಟಿಗಳಿಗೆ ಇಲ್ಲಿ ಚಾನ್ಸ್ ಕೊಡ್ತಿದ್ದೀರಾ, ಮತ್ತೆ ಇಲ್ಲಿ ಸೀರಿಯಲ್ನಲ್ಲಿ ಮಾಡೋರಿಗೆ ಚಾನ್ಸ್ ಸಿಗ್ತದೆ, ಮತ್ತೆ ಆಲ್ಮೋಸ್ಟ್ ಪಾಪ್ಯುಲಾರಿಟಿ ಪಡ್ಕೊಂಡಿರ್ತಾರಲ್ಲ ಅವರಿಗೆ ಇಲ್ಲಿ ಚಾನ್ಸ್ ಕೊಡ್ತಾ ಇದ್ದೀರಾ. ಬಟ್ ಹೊಸಬರ್ಗೆ ಏನಕ್ಕೆ ಇಲ್ಲಿ ನೀವು ಚಾನ್ಸ್ನ ಕೊಡ್ತಾ ಇಲ್ಲ ಅಂತ ಕೂಡ ಇಲ್ಲಿ ಕೆಲವೊಬ್ರು ಪ್ರಶ್ನೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಈ ರೀತಿಯಾದ ಪ್ರಶ್ನೆ ಕೇಳೋದು ವ್ಯಾಲ್ಯೂಯಬಲ್. ಏನಕ್ಕೆ ನಿಮಗೆ ಗೊತ್ತು, ಆಲ್ಮೋಸ್ಟ್ ಬಿಗ್ ಬಾಸ್ ಅಂದಿದ ತಕ್ಷಣ ಇಲ್ಲಿ ಸೆಲೆಬ್ರಿಟಿಗಳನ್ನೇ ಜಾಸ್ತಿ ನೀವು ನೋಡೋದು. ಕಾಮನ್ ಪೀಪಲ್ಲು ಈ ಲಾಸ್ಟ್ ಏನು ಬಿಗ್ ಬಾಸ್ಗಳು ಬಂದಿದೆ ಅದ್ರ ಹಿಂದ್ಗಡೆ ಬಂದಿದ್ರು. ಬಟ್ ಸುಮಾರು ಸೀಸನ್ ನೀವು ಬ್ಯಾಕ್ ನೋಡಿದ್ರೆ ಇಲ್ಲಿ ವರ್ಕೌಟ್ ಆಗಿಲ್ಲ ಅನ್ನೋ ಕಾರಣಕ್ಕೆ, ಅಂದ್ರೆ ನಮ್ಗೆ ಗೊತ್ತು TRP ಜಾಸ್ತಿ ಬಂತು ಅಂತಂದ್ರೆ ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ರು. ಬಟ್ ಆದ್ರೆ ಈ ಸತಿ ನೀವು ನೋಡ್ಬೋದು, ತೆಲುಗು ಬಿಗ್ ಬಾಸ್ ಅಲ್ಲಿ ನಾಗಾರ್ಜುನ್ ಅವರೇ ಹೇಳಿದ್ರು, ಇಲ್ಲಿ ಈ ಸತಿ ನೀವು ಕೊಟ್ಟಿರೋ ಪ್ರೀತಿಗೆ ಉಡುಗೊರೆಯಾಗಿ ನಾವಿಲ್ಲಿ ಬಿಗ್ ಬಾಸ್ಗೆ ಕರ್ಸ್ಕೊಂತಿದೀವಿ ನಾರ್ಮಲ್ ಪೀಪಲ್ಗಳನ್ನ ಕೂಡ ಅಂತ ಇಲ್ಲಿ ನಾಗಾರ್ಜುನ ಅವರೇ ಹೇಳಿದ್ರು. ಸದ್ಯ ಈಗ ಕನ್ನಡದಲ್ಲಿ ಈ ಒಂದು ಆಪರ್ಚುನಿಟಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಇದ್ದಿದ್ರೆ ಆಲ್ಮೋಸ್ಟ್ ಇಲ್ಲಿ ಹೇಳ್ತಿದ್ರು ಅಂತ ಅನ್ಸುತ್ತೆ. ಬಟ್ ಕೊಡ್ತಾರಾ ಇಲ್ವಾ ಗೊತ್ತಿಲ್ಲ. ಆಪರ್ಚುನಿಟಿ ಕೊಟ್ಟರೆ ತುಂಬಾನೇ ಒಳ್ಳೇದು. ಆಲ್ಮೋಸ್ಟ್ ಇವಾಗ ನೋಡ್ಬೋದು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಬರ್ಬೋದು ಇವ್ರು ಬರ್ಬೋದು ಅಂತ ಹೇಳ್ತಾರೆ. ಬಟ್ ಇಲ್ಲಿ ಒಂದು ಯೂಟ್ಯೂಬಲ್ಲಿ ಅವ್ರು ಫೇಮಸ್ ಆಗಿರಬೇಕು ಅಂದ್ರೆ ನಿಮಗೆ ಗೊತ್ತು, ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಆಕ್ಟಿವ್ ಆಗಿರಬೇಕು, ಮತ್ತೆ ಅವ್ರು ಫೇಮಸ್ ಆಗಿರಬೇಕು, ಇಲ್ಲ ಅಂದ್ರೆ ಕಾಂಟ್ರವರ್ಸಿ ಮಾಡ್ಕೊಂಡಿರ್ಬೇಕು. ಇಂಥ ಒಂದು ಪರ್ಸನ್ಗಳನ್ನ ಇಲ್ಲಿ ಕಳ್ಸ್ಕೊಂತಿದ್ದಾರೆ. ಬಟ್ ಈಗ ಸಾರ್ವಜನಿಕರು ಏನಪ್ಪಾ ಹೇಳ್ತಾ ಇದ್ದಾರೆ ಅಂತಂದ್ರೆ, ಪಬ್ಲಿಕ್ ಒಪಿನಿಯನ್ ಏನಪ್ಪಾ ಅಂತ ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಈಗ ನೀವು ಆಲ್ಮೋಸ್ಟ್ ರೈತರ ಮಕ್ಕಳಿಗೆ ಇಲ್ಲಿ ಚಾನ್ಸ್ ಕೊಡಿ, ಬಡವ್ರಿಗೆ ಇಲ್ಲಿ ಚಾನ್ಸ್ ಕೊಡಿ. ಏನಕ್ಕೆ ಅಂತಾರೆ, ಬಡವ್ರ ಮಕ್ಕಳು ಕೂಡ ಇಲ್ಲಿ ಬೆಳಿಬೇಕು ಅಂತ ಕೂಡ ಇಲ್ಲಿ ಪಬ್ಲಿಕ್ ಅವರೊಂದು ಒಪಿನಿಯನ್ ಇಲ್ಲಿ ಹಂಚ್ಕೊಂತಾ ಇದ್ದಾರೆ. ಇನ್ನೆಲ್ಲಿ ಅನ್ಸುತ್ತೆ ರೈತರ ಮಕ್ಕಳಿಗೆ ಚಾನ್ಸ್ ಕೊಟ್ರೆ ಮತ್ತೆ ಬಡವ್ರ ಮಕ್ಕಳು ಇಲ್ಲಿ ಬಂದ್ರೆ ಆಲ್ಮೋಸ್ಟ್ ಅವ್ರ ಫೇಸ್ನೇ ಇಲ್ಲಿ ಯಾರು ಕೂಡ ನೋಡಿರಲ್ಲ. ಇಲ್ಲಿ ಮತ್ತೆ ಬಿಗ್ ಬಾಸ್ ಯಾವ ರೀತಿ ಓಡಬೇಕು ಅಂದ್ರೆ ಅವ್ರಿಗೂ ಕೂಡ ಇವಾಗ ಅಡ್ವಾಂಟೇಜ್ ಇರಬೇಕು. ನಿಮಗೆ ಗೊತ್ತು, ಇವಾಗ ಯಾವುದೇ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ ಅಂದ್ರೂ ಕೂಡ ಅವ್ರಿಗೂ ಒಂದು ಬೆನಿಫಿಟ್ ಇರಬೇಕು, ಮತ್ತೆ ಅಲ್ಲಿ ಬಂದವ್ರಿಗೂ ಕೂಡ ಒಂದು ಬೆನಿಫಿಟ್ ಇರಬೇಕು. ಬಟ್ ಆದ್ರೆ ಸ್ವಲ್ಪ ಜನ ಇಲ್ಲಿ ಪಬ್ಲಿಕ್ ಒಪಿನಿಯನ್ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಯಾರು ಬಂದಿದ ತಕ್ಷಣ ಇಲ್ಲಿ ಹೀರೋಗಳಾಗಲ್ಲ, ಸೆಲೆಬ್ರಿಟಿಗಳು ಕೂಡ ಆಗಲ್ಲ. ನಿಜವಾಗ್ಲೂ ಕೂಡ ಕರ್ನಾಟಕದವರು ಬೆಳೆಸೇ ಬೆಳೆಸ್ತಾರೆ. ಆಲ್ಮೋಸ್ಟ್ ನಿಮಗೆ ಗೊತ್ತು, ಯಾರೇ ಒಬ್ಬರು ಹೆಸರು ಮಾಡಿದ್ದಾರೆ ಅಂತಂದ್ರೆ ಮುಂಚೆನೇ ಅವ್ರ ಹೆಸರು ಮಾಡ್ಕೊಂಡು ಬಂದಿರಲ್ಲ, ಬಟ್ ಕಷ್ಟಪಟ್ಟ ಮೇಲೆ ಇಲ್ಲಿ ಹೆಸರು ಬರುತ್ತೆ ಅಂತ ಹೇಳ್ತಾರಲ್ಲ, ಅದೇ ರೀತಿ ಈ ಸತಿ ಸ್ವಲ್ಪ ಬಡವ್ರಿಗೂ ಇಲ್ಲಿ ಚಾನ್ಸ್ ಕೊಡಿ, ರೈತರ ಮಕ್ಳಿಗೂ ಕೂಡ ಚಾನ್ಸ್ ಕೊಡಿ. ಇಲ್ಲಿ ರೈತರ ಮಕ್ಕಳು ಬಿಗ್ ಬಾಸ್ ಮನೆಯೊಳಗಡೆ ಬಂದ್ರೆ ನಿಜವಾಗ್ಲೂ ಕೂಡ ಬಿಗ್ ಬಾಸ್ನ ಇಲ್ಲಿ ಇನ್ನೂ ಹೆಚ್ಚಾಗಿ ಜನ ನೋಡ್ತಾರೆ, ಸಪೋರ್ಟ್ ಕೂಡ ಮಾಡ್ತಾರೆ. ಅವ್ರನ್ನೂ ಕೂಡ ಇಲ್ಲಿ ಸಪೋರ್ಟ್ ಮಾಡಿದ್ಮೇಲೆ ನಿಜವಾಗ್ಲೂ ಅವರು ಕೂಡ ಬೆಳೀತಾರೆ, ಅವ್ರಿಗೂ ಒಂದು ಆಪರ್ಚುನಿಟಿ ಸಿಕ್ಕುತ್ತೆ, ನಿಮಗೂ ಕೂಡ ಇಲ್ಲಿ ಹೆಸರು ಬರುತ್ತೆ ಅಂತ ಅಂದ್ಬಿಟ್ಟು ಪಬ್ಲಿಕ್ ಇವಾಗ ಅವರೊಂದು ಒಪಿನಿಯನ್ ಇಲ್ಲಿ ಹಂಚ್ಕೊಂತಾ ಇದ್ದಾರೆ. ಇನ್ನಲ್ಲಿ ನೀವು ನೋಡ್ಬೋದು, ಪಬ್ಲಿಕ್ ಕೂಡ ಈ ರೀತಿ ಕೇಳ್ತಾ ಇರೋದು ನಿಜವಾಗ್ಲೂ ವ್ಯಾಲ್ಯೂಯಬಲ್ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಯಾರ್ಯಾರಿಗೆ ಆಪರ್ಚುನಿಟಿ ಸಿಕ್ಕಿದೆಯೋ ಅವ್ರಿಗೆ ಇಲ್ಲಿ ಅವಕಾಶಗಳು ಅವರು ಮತ್ತೆ ಅವ್ರಿಗೇನೆ ಸಿಗ್ತದೆ, ಬಟ್ ಹೊಸಬರಿಗೆ ಸಿಗ್ತಲ್ಲ. ದುಡ್ಡು ಈಗ ಆಲ್ಮೋಸ್ಟ್ ನಿಮಗೆ ಗೊತ್ತು, ಸೆಲೆಬ್ರಿಟಿಗಳಂದ್ರೆ ತುಂಬಾ ಇಲ್ಲಿ ಕಡು ಬಡತನ ಅಂತೂ ಇರಲ್ಲ. ಆಲ್ಮೋಸ್ಟ್ ನಿಮಗೆ ಗೊತ್ತು, ಇವಾಗ ನಾರ್ಮಲ್ ಮಿಡ್ಲ್ ಕ್ಲಾಸ್ ಪೀಪಲ್ಸ್ ಅಂತಂದ್ರೆ ಸ್ವಲ್ಪ ಅದು ದುಡ್ಡು ಇದ್ದೇ ಇರುತ್ತೆ. ಬಟ್ ಬಡವ್ರ ಮಕ್ಕಳಾಗ್ಲಿ ರೈತರ ಮಕ್ಕಳಾಗ್ಲಿ ಆಲ್ಮೋಸ್ಟ್ ನೀವು ನೋಡಿರ್ತೀರಾ, ಸ್ವಲ್ಪ ಇಲ್ಲಿ ಅವ್ರಿಗೆ ಬಡತನ ಇದ್ದೇ ಇರುತ್ತೆ. ಅಂಥವ್ರಿಗೆ ನೀವು ಚಾನ್ಸ್ ಕೊಡಿ. ಇಲ್ಲಿ ಸೇರಿರೋರ್ ಕೈಲಿ ದುಡ್ಡು ಸೇರಿದ್ರೆ ಇಲ್ಲಿ ಏನೂ ಒಂದು ಪ್ರಯೋಜನ ಇರಲ್ಲ. ಬಟ್ ಇಲ್ಲಿ ಬಡವ್ರ ಕೈಲಿ ದುಡ್ಡು ಸೇರಿದ್ರೆ ಅವ್ರಿಗೂ ಕೂಡ ಇಲ್ಲಿ ತುಂಬಾನೇ ಉಪಯೋಗ ಆಗುತ್ತೆ ಅಂತ ಕೂಡ ಇಲ್ಲಿ ಪಬ್ಲಿಕ್ಕು ಹೇಳ್ತಾ ಇದ್ದಾರೆ. ಸೊ ವೀಕ್ಷಕರೇ ನೋಡಿದ್ರಲ್ಲ, ಇವಾಗ ಸದ್ಯ ಪಬ್ಲಿಕ್ಕು ಈ ರೀತಿಯಾಗಿ ಒಂದು ಬೇಡಿಕೆನ ಇಡ್ತಾ ಇದ್ದಾರೆ. ಆಲ್ಮೋಸ್ಟ್ ನಿಜವಾಗ್ಲೂ ಕೂಡ ಈ ಬೇಡಿಕೆನ ಬಿಗ್ ಬಾಸ್ ಅವ್ರಿಗೆ ಸತಿ ನೆರವೇರಿಸ್ತಾರ ಅಂತ ನೋಡಬೇಕು. ಆಲ್ಮೋಸ್ಟ್ ನೀವು ಕೂಡ ನೋಡಿರ್ತೀರಾ, ಈಗ ಪಬ್ಲಿಕ್ ಒಪಿನಿಯನ್ ಏನೇನು ಬಂದಿರುತ್ತೆ ಅದು ಬಿಗ್ ಬಾಸ್ ಮನೆಯಲ್ಲಿ ಚರ್ಚೆ ಕೂಡ ಆಗುತ್ತೆ. ಅಂದ್ರೆ ಈ ಒಂದು ವಿಡಿಯೋ ಅವರಿಗೆ ರೀಚ್ ಆದ್ರೇನೆ ಅವರು ಕೂಡ ಒಂದು ಡಿಸಿಷನ್ ತಗೊಳಕ್ಕೆ ಇಲ್ಲಿ ಹೆಲ್ಪ್ ಕೂಡ ಆಗುತ್ತೆ. ಈಗ ಪಬ್ಲಿಕ್ ಒಪಿನಿಯನ್ ಏನಿದೆ, ಪಬ್ಲಿಕ್ ಏನೊಂದು ನೋಡಬೇಕು ಅಂತ ಅಂದ್ಬಿಟ್ಟು ಇಷ್ಟಪಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಬಿಗ್ ಬಾಸ್ ಟೀಮ್ ಅವ್ರಿಗೂ ಕೂಡ ಗೊತ್ತಾಗಬೇಕು. ಅವಾಗ ಅವರು ಕೂಡ ಆಪರ್ಚುನಿಟಿ ಕೊಡೋಕ್ಕೆ ನಿಜವಾಗ್ಲೂ ಕೂಡ ಹೆಲ್ಪ್ ಆಗುತ್ತೆ. ಆಲ್ಮೋಸ್ಟ್ ಇವಾಗ ರೈತರ ಮಕ್ಕಳು ಮತ್ತೆ ಬಡವ್ರ ಮಕ್ಕಳು ಅಂದಿದ ತಕ್ಷಣನೇ ಈಗ ಅಂಥವ್ರನ್ನೇ ಎಲ್ಲಾರನ್ನೂ ಕರೆಸಿ ಅಂತ ಕೂಡ ಅವರು ಬೇಡಿಕೆ ಇಡ್ತಲ್ಲ. ಈಗ ನಿಮಗೆ ಗೊತ್ತು, ಒಂದು 18 ಜನ ಇದ್ರು ಅಂತಂದ್ರೆ ಸುಮಾರು ಒಂದು 8 ಜನಕ್ಕಾದ್ರೂ, ಇಲ್ಲ ಅಂತಂದ್ರೆ 5 ಜನಕ್ಕಾದ್ರೂ, ಮಿನಿಮಮ್ 5 ಜನಕ್ಕಾದ್ರೂ ಇಲ್ಲಿ ಆಪರ್ಚುನಿಟಿ ಕೊಡ್ಬೋದಲ್ಲ ಅಂತಂದ್ಬಿಟ್ಟು ಕೇಳ್ತಿದ್ದಾರೆ. ಸೊ ವೀಕ್ಷಕರೇ, ಈಗ ಸೆಲೆಬ್ರಿಟಿಗಳು ಕೂಡ ಬರಲಿ, ಮತ್ತೆ ಇಲ್ಲಿ ನಾರ್ಮಲ್ ಪೀಪಲ್ಸ್ ಕೂಡ ಬರಲಿ ಅಂತ ಕೂಡ ಇಲ್ಲಿ ಕೆಲವೊಬ್ರು ಹೇಳ್ತಾರೆ. ಬಟ್ ಇಲ್ಲ, ಸೆಲೆಬ್ರಿಟಿಗಳು ಬಂದ್ರೆ ಮಾತ್ರ ಇಲ್ಲಿ ನಾವು ನೋಡೋದು ಅಂತ ಕೂಡ ಯಾರೂ ಹೇಳ್ತಾ ಇಲ್ಲ. ಇಲ್ಲಿ ಬಡವ್ರ ಮಕ್ಕಳು ನಿಜವಾಗ್ಲೂ ಬರಬೇಕು, ಬಡವ್ರ ಮಕ್ಕಳು ಬೆಳಿಬೇಕು ಅಂತಾನೆ ಇಲ್ಲಿ ಎಲ್ಲರೂ ಕೂಡ ಕೇಳ್ತಾರೆ. ನಿಜವಾಗ್ಲೂ ಕೂಡ ನಮ್ಮ ಆಶಯ ಕೂಡ ಅದೇನೆ. ಏನಕ್ಕೆ ಅಂತಂದ್ರೆ ಚಾನ್ಸ್ ಕೊಟ್ಟಿರೋರಿಗೆ ಇಲ್ಲಿ ಕೊಡ್ತಾ ಇದ್ರೆ, ಆಲ್ಮೋಸ್ಟ್ ನೀವು ನೋಡಿರೋದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಮನೆಯೊಳಗಡೆ ಬರಬೇಕು ಅಂತ ಅಂದ್ಬಿಟ್ಟು ಏನೆಲ್ಲ ಹರಸಾಹಸ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಇದ್ರ ಬಗ್ಗೆ ನಾನು ವಿಡಿಯೋ ಕೂಡ ಮಾಡಾಕಿದ್ದೀನಿ ಲಾಸ್ಟಲ್ಲಿ. ನೀವು ನೋಡಿರ್ಬೋದು ಲಾಸ್ಟ್ ವಿಡಿಯೋದಲ್ಲಿ ಕೂಡ. ಈಗ ಬಿಗ್ ಬಾಸ್ ನಮ್ಗೆ ಏನೋ ಚಾನ್ಸ್ ಕೊಡಲಿಲ್ಲ ಅಂತಂದ್ರೆ ನಾವು ಮುಂದಿನ ಸ್ಟೆಪ್ಪು ಬೇರೆ ತಗೊಂತೀವಿ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತು, ರೀಲ್ಸ್ ಗಂಗಕ್ಕ ಅಂತಂದ್ಬಿಟ್ಟು ಈಗ ಅವರು ಕೂಡ ಇಲ್ಲಿ ಮತ್ತೆ ಒಂದು ವಿಡಿಯೋ ಬಿಟ್ಟಿದ್ದಾರೆ. ಇದ್ರ ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾನೊಂದು ವಿಡಿಯೋ ಮಾಡಾಕಿದ್ದೆ. ನೀವೇನಾದ್ರೂ ನಮ್ಗೆ ಚಾನ್ಸ್ ಕೊಡಲಿಲ್ಲ ಅಂದರೆ ನಮಗೇನ ಇಲ್ಲಿ ಅಪಾಯ ಆದರೆ, ಅದೇ ನನಗಂದ್ರೆ ನನಗಲ್ಲ, ಈಗ ರೀಲ್ಸ್ ಮಾಡಿದ್ರಲ್ಲ ಗಂಗಕ್ಕ ಅವರು ಇಲ್ಲಿ ಹೇಳಿರೋದು. ಮತ್ತೆ ಕೋಟೆ ಹುಡುಗ ಅಂತಂದ್ಬಿಟ್ಟು ಆಲ್ಮೋಸ್ಟ್ ನಿಮಗೂ ಕೂಡ ಗೊತ್ತಿರ್ತಾರೆ ಅವರು, ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಆಕ್ಟಿವ್ ಆಗಿರೋರಿಗೆ. ಅವರು ಇವಾಗ ಮತ್ತೆ ಒಂದು ವಿಡಿಯೋ ಮಾಡಿಬಿಟ್ಟಿದ್ದಾರೆ. ನಮಗಂತೂ ವೆಯ್ಟ್ ಮಾಡೋಕ್ಕಾಗ್ತಲ್ಲ, ದಯವಿಟ್ಟು ನಮಗೂ ಕೂಡ ಇಲ್ಲಿ ಚಾನ್ಸ್ ಕೊಡಿ ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾ ಇದ್ದಾರೆ. ಬಟ್ ಇದನ್ನ ಹುಚ್ಚಾಟ ಅಂತಾರೋ ಅಥವಾ ಆಪರ್ಚುನಿಟಿ ಗಿಟ್ಟಿಸ್ಕೋಬೇಕು ಅಂತಂದ್ಬಿಟ್ಟು ಈ ರೀತಿ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಟ್ಯಾಲೆಂಟ್ ಇದ್ರೆ ನಿಜವಾಗ್ಲೂ ಕೂಡ ಅವರೇ ಕರೀತಾರೆ ಅಂತ ಕೂಡ ಇಲ್ಲಿ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಆಲ್ಮೋಸ್ಟ್ ಪಾಪ್ಯುಲಾರಿಟಿ ಇತ್ತು ಅಂತಂದ್ರೆ ಇಲ್ಲಿ ಅವ್ರಿಗೂ ಕೂಡ ಚಾನ್ಸ್ ಸಿಕ್ಕೇ ಸಿಕ್ಕುತ್ತೆ. ನೀವು ನೋಡಿರ್ಬೋದು ಇಲ್ಲಿ ಲಾಸ್ಟ್ ಸೀಸನ್ಗಳೆಲ್ಲ ನೀವು ನೋಡಿದ್ರೆ ಇಲ್ಲಿ ಸ್ವಲ್ಪ ಹೆಸರಿದ್ರು ಕೂಡ ಪರವಾಗಿಲ್ಲ, ಮುಖ ಪರಿಚಯ ಇಲ್ಲ ಅಂದ್ರೂ ಕೂಡ ಇಲ್ಲಿ ಪರವಾಗಿಲ್ಲ, ಬಿಗ್ ಬಾಸ್ ಅಲ್ಲಿ ನಾವು ಅಂತ ವ್ಯಕ್ತಿಗಳನ್ನ ಇಲ್ಲಿ ನೋಡಿದೀವಿ. ಒಟ್ಟಲ್ಲಿ ಅವರು ಒಂದು ಸ್ವಲ್ಪ ಏನಾದರೂ ಒಂದು ಸಾಧನೆ ಮಾಡಿರಬೇಕು. ಆದರೆ ಈ ರೀತಿ ಹುಚ್ಚುಚ್ಚಾಗಿ ವಿಡಿಯೋ ಮಾಡಿದ್ರೆ ನಿಮಗೆ ಗೊತ್ತು, ಈ ರೀತಿಯಾಗಿ ಮಾಡೋರಿಗೆ ಇಲ್ಲಿ ಅವ್ರು ಕರೆಯೋದೇ ಹುಚ್ಚುಚ್ಚಾಗಿ ವಿಡಿಯೋ ಮಾಡ್ತಾರೆ ಅಂತ ಬಿಟ್ಟು ಇದ್ರ ಕಮೆಂಟ್ಸ್ಗಳನ್ನು ಕೂಡ ನೀವು ನೋಡ್ಬೋದು. ಈ ರೀತಿಯಾದ ಒಂದು ಗಿಮಿಕ್ಸ್ನ ಬಿಟ್ಬಿಡಿ ಅಂತ ಕೂಡ ಇಲ್ಲಿ ಹೇಳ್ತಿದ್ದಾರೆ. ಬಟ್ ಆದರೆ ಇಲ್ಲಿ ಪಬ್ಲಿಕ್ ಒಪಿನಿಯನ್ ಏನಿದೆ ನಿಜವಾಗ್ಲೂ ಕೂಡ ಅದು ತುಂಬಾನೇ ಮುಖ್ಯ ಆಗುತ್ತೆ ಅಂತ ಕೂಡ ಇಲ್ಲಿ ಹೇಳ್ಬೋದು. ಮತ್ತು ಇಲ್ಲಿ ಸೆಲೆಬ್ರಿಟಿಗಳು ಇರಲಿ, ಕಾಮನ್ ಪೀಪಲ್ ಕೂಡ ಇರಲಿ, ಬಡವ್ರ ಮಕ್ಕಳಿಗಂತೂ ಚಾನ್ಸ್ ಕೊಡಿ. ಅದರಲ್ಲೂ ಕೂಡ ಮುಖ್ಯವಾಗಿ ರೈತರ ಮಕ್ಕಳಿಗೆ ಚಾನ್ಸ್ ಕೊಡಿ. ತುಂಬಾನೇ ಟ್ಯಾಲೆಂಟೆಡ್ ಇದೆ ಇಲ್ಲಿ ನಾರ್ಮಲ್ ಪೀಪಲ್ಸ್ಗಳಿಗೂ ಕೂಡ ಅಂತ ಹೇಳ್ತಿದ್ದಾರೆ. ಇಲ್ಲಿ ಸೆಲೆಬ್ರಿಟಿಗಳಿಗೆ ಒಂದೇ ಇಲ್ಲಿ ಹೆಚ್ಚಿನ ಆದ್ಯತೆ ಕೊಡಬೇಡಿ ಅಂತ ಕೂಡ ಇಲ್ಲಿ ಇವಾಗ ಸದ್ಯ ಪಬ್ಲಿಕ್ಕು ಅವರೊಂದು ಒಪಿನಿಯನ್ ಹೇಳ್ತಾರೆ. ಸೊ ವೀಕ್ಷಕರೇ, ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಸೀಸನ್ 12 ಅಲ್ಲಿ ನೀವು ಯಾವ ಥರದ ವ್ಯಕ್ತಿಗಳನ್ನ ಇಲ್ಲಿ ನೋಡೋಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನ ಮತ್ತೆ ಈ ಎಲ್ಲ ವಿಚಾರಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.